ಹಾಯ್ ಎಲ್ಲರಿಗೂ ನಮಸ್ಕಾರ. Veena Lucky Beauty Parlour YouTube ಚಾನಲ್ಗೆ ಸುಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನಾನು ಮನೆಯಲ್ಲೇ ಮಾಡಿರೋಂಥದ್ದು ಕಾಜಲ್ನ ಯಾವ ರೀತಿ ಯೂಸ್ ಮಾಡ್ಕೋಬೇಕು, ಯಾವ ರೀತಿ ಇಲ್ಲ ಅಂತ ತೋರಿಸ್ಕೊಟ್ಟಿದೀನಿ. ಅದು ಏನು ಅಂತದ್ದು ಸೈಡ್ ಎಫೆಕ್ಟ್ ಆಗಲ್ಲ, ಮನೆಯಲ್ಲೇ ಮಾಡಿಕೊಂಡು ಯಾವ ರೀತಿ ಎವ್ರಿ ಡೇ ನೀವು ಕೆಮಿಕಲ್ ಇಲ್ಲದೆ ನೀವು ಹಚ್ಕೋಬಹುದು. ಹಿಂದಿನ ವಿಡಿಯೋದಲ್ಲಿ ನಾನು ಕಾಜಲ್ನ ಯಾವ ರೀತಿ ಯೂಸ್ ಮಾಡ್ಕೋಬೇಕು ತೋರ್ಸ್ಕೊಟ್ಟಿದ್ದೀನಿ. ಅದು ಆಯಿಲ್ ಮಿಕ್ಸ್ ಮಾಡ್ಕೊಂಡು ತೋರ್ಸ್ಕೊಟ್ಟಿದ್ದೀನಿ. ಈ ವಿಡಿಯೋದಲ್ಲಿ ನೀವು ಲಿಂಕ್ ಕೊಟ್ಟಿರ್ತೀನಿ, ನೀವು ನೋಡ್ಕೋಬಹುದು. ಆಮೇಲೆ ನೆಕ್ಸ್ಟ್ ಇವತ್ತಿನ ಟಾಪಿಕ್ ಅಲ್ಲಿ ನಾನು ಮನೇಲೆ ಮಾಡಿರೋಂಥ ಕಾಜಲ್ನ ಯಾವ ರೀತಿ 3 ಟೈಪ್ಸ್ ಯೂಸ್ ಮಾಡ್ಕೋಬಹುದು ನಮ್ಮ ಕಣ್ಣುಗಳಿಗೆ. ಅಂದ್ರೆ ಒನ್ ಟೈಮು ಅದು ಆಯಿಲ್ ನಲ್ಲಿ ಯೂಸ್ ಮಾಡ್ಕೊಂಡು ತೋರಿಸಿದ್ದೆ. ಈಗ ನಾನು ಫುಲ್ ಡ್ರೈಯೇ ಇರುತ್ತೆ. ಯಾವ ರೀತಿ ಈ ಡ್ರೈನ ಹರ್ಬಲ್ ಕಾಜಲ್ನ ಯಾವ ರೀತಿ ಯೂಸ್ ಮಾಡ್ಕೊಳೋದು ಅನ್ನೋದು ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ಹಾಗೆ ನಮ್ಮ ಕೊನೆವರೆಗೂ ಈ ವಿಡಿಯೋ ನೋಡಿ, ಯಾವ ರೀತಿ ಟೈಪ್ಸ್ ಅಲ್ಲಿ ನಿಮ್ಗೆ ಯೂಸ್ ಆಗುತ್ತೆ ಅಂತ. ಓಕೆ, ಚಿಕ್ಕ ಮಕ್ಳಿಗೂ ಹಚ್ಬೋದು, ಏನಂತದ್ದು ಸೈಡ್ ಎಫೆಕ್ಟ್ ಆಗಲ್ಲ. ಈಗ ನನಗ್ ಬೇಕಾಗಿರೋಂಥದ್ದು ಐಟಮ್ಸ್ ಅಂದ್ರೆ, ಆಮೇಲೆ ಒಂದ್ ರಬ್ಬಿಂಗ್ ಬ್ರಷ್ ಇಟ್ಕೊಂಡಿದೀನಿ ನಾನು. ಹಾಗೆ ಇದು ಹರ್ಬಲ್ ಪೌಡರ್ ಕಾಜಲ್ ಮನೇಲಿ ಮಾಡಿರೋಂಥದ್ದು. ಈಗ ನೆಕ್ಸ್ಟ್ ಇದನ್ನ ನಾನು ತೋರ್ಸ್ಕೊಡ್ತೀನಿ. ಈಗ ಪೌಡರು ಹಿಂದಿನ ವಿಡಿಯೋದಲ್ಲೆಲ್ಲ ನಾನು ಅದನ್ನ ಮಾಡ್ಬಿಟ್ಟು ಆ ಡಬ್ಬಿಯಲ್ಲಿ ಯಾವ ರೀತಿ ಸೇವ್ ಮಾಡ್ಕೋಬೇಕಂತ ತೋರಿಸ್ಕೊಟ್ಟಿದ್ದೀನಿ, ಅದನ್ನ ನೋಡ್ಕೊಳ್ಳಿ. ಈ ತರದಲ್ಲಿ ಪೌಡರ್ ಇದೆ, ಫುಲ್ ಡ್ರೈ ಇರುತ್ತೆ. ಆ ಡ್ರೈನ ಯಾವ ಟೈಪ್ಸ್ ಅಲ್ಲಿ ನಾವು ಯೂಸ್ ಮಾಡೋದು ಅನ್ನೋದು ಹೇಳ್ತಿದ್ದೀನಿ. ಈಗ ನೆಕ್ಸ್ಟ್ ಈ ರೀತಿ ಬರುತ್ತೆ. ಓಕೆ, ಒಂದ್ ಸ್ವಲ್ಪ ಇದು ಇರುತ್ತಲ್ಲ, ಈ ಕ್ಯಾಪ್ ಅಲ್ಲಿ ಇದೆಯಲ್ಲ, ಸ್ವಲ್ಪ ಪೌಡರ್ನ ಹಾಕೋಣ. ನೋಡಿ, ಈ ರೀತಿ ಇದೆ. ಇದು ನೋಡಿ, ನನ್ನ ಏನು ಇಲ್ಲ, ಕೈಯಲ್ಲಿ ಹತ್ತಿಲ್ಲ. ಈಗ ನಾನು ಸ್ವಲ್ಪ ರಬ್ಬಿಂಗ್ ಮಾಡ್ತಾ ಇದ್ದೀನಿ. ಹೀಗೆ ಡ್ರೈ ಇದೆ, ಏನು ಆಯಿಲ್ ಮಿಕ್ಸ್ ಮಾಡ್ಕೊಂಡಿಲ್ಲ, ಏನು ಇಲ್ಲ. ಅದೇ ತರ ನಾನು ಇದನ್ನ ರಬ್ಬಿಂಗ್ ಮಾಡ್ಕೊಂತಾ ಇದ್ದೀನಿ. ಇನ್ನು ಸ್ವಲ್ಪ ಹಾಕೋಣ ಅದನ್ನ. ನಿಮಗೆ ಯಾವ ರೀತಿ ಯಾವ ಟೈಪ್ ಬೇಕೋ ಸ್ವಲ್ಪ ಸ್ವಲ್ಪನೇ ತಗೊಳ್ಳಿ, ನಿಮಗೆ ಯೂಸ್ ಆಗುತ್ತೆ. ಲಾಂಗ್ ಟೈಮ್ ಬರುತ್ತೆ ಇದು. ಈ ಪೌಡರು ಒನ್ ಟೈಮ್ ಮಾಡ್ಕೊಂಡ್ಬಿಟ್ರೆ ಸಾಕು. ಎವ್ರಿ ಡೇ ಯೂಸ್ ಮಾಡೋರಿಗೆ ಇದು ಯೂಸ್ಫುಲ್ ಆಗುತ್ತೆ. ಈ ರೀತಿ ಮಾಡ್ಕೊಳ್ಳಿ, ಜಾಸ್ತಿ ಪೌಡರ್ ಇರಬಾರ್ದು. ಸ್ವಲ್ಪ ಕೈಗಳು ಬೆರಳಿಗೆ ಸ್ವಲ್ಪ ಹಿಂಗೆ ರಬ್ ಮಾಡ್ಕೊಳ್ಳಿ ಅದನ್ನ. ಪೌಡರ್ ಜಾಸ್ತಿ ಇರಬಾರ್ದು, ಇದು ಸಾಫ್ಟ್ ಇರುತ್ತೆ ಅದು.
ನೋಡಿ, ಡ್ರೈ ಇದೆ, ಡ್ರೈ ಪೌಡರ್ ತಗೊಂಡಿದ್ದೀನಿ. ಯಾವುದೇ ಆಗ್ಲಿ ಇದು ನಾನು ಯೂಸ್ ಮಾಡಿಲ್ಲ ಇದ್ರಲ್ಲಿ, ಆಯಿಲ್ ಆಗ್ಲಿ ಯಾವುದೇ ಆಗ್ಲಿ ಯೂಸ್ ಮಾಡಿಲ್ಲ. ಇಲ್ಲಿ ಡಿಫ್ರೆನ್ಸ್ ನೋಡ್ಕೋಬಹುದು. ಡ್ರೈ ಇರೋದು ಮಾತ್ರ ಎಷ್ಟು ಅವರ್ಸ್ ಇರುತ್ತೆ ಅಂತ ಗೊತ್ತಿರುತ್ತೆ ನಿಮ್ಗೆ, ತೋರ್ಸಿದೀನಿ. ತುಂಬಾ 2 ಅವರ್ಸ್ 3 ಅವರ್ಸ್ ವರ್ಗು ಇರುತ್ತೆ ಇದು ಡ್ರೈ ಪೌಡರು. ನೋಡ್ಕೊಳ್ಳಿ, ಈ ತರ ಇರುತ್ತಲ್ವಾ. ಎವ್ರಿ ಡೇ ಯೂಸ್ ಮಾಡ್ಬೋದು ಇದು. ನೋಡಿ ಡಿಫ್ರೆನ್ಸ್ ನೋಡ್ಕೊಂಡಿದ್ರಲ್ವಾ, ಎಷ್ಟ್ ಚೆನ್ನಾಗ್ ಕಾಣ್ತಾ ಇದೆ ಅಂತ. ಇನ್ನ ಸ್ವಲ್ಪ ಡಾರ್ಕ್ ಆಗೋಣ. ಪೌಡರ್ ಜಾಸ್ತಿ ಒಳಗ್ ಹೋಗ್ಬಾರ್ದು ಕಣ್ಣೊಳಗೆ. ಹಾಗೆ ನೀವು ಒಂದ್ ಸ್ವಲ್ಪ ಈಗ ತಗೊಂಡಿರ್ತೀರಲ್ವಾ, ಅದನ್ನ ಹಂಗೆ ರಬ್ ಮಾಡ್ಕೊಳ್ಳಿ, ಈ ತರ ಇರುತ್ತೆ ಇದು. ಇದು ನೋಡಿ ಟೈಪ್ ಯೂಸ್ ಮಾಡ್ಕೋಬಹುದು ಈ ಪೌಡರ್, ಹರ್ಬಲ್ ಕಾಜಲ್ ಪೌಡರ್.
ಒನ್.
ಈಗ ಇನ್ನೊಂದ್ ಟೈಪ್ ಅಂದ್ರೆ ಈ ಯಾವ ಕಡೆ ಪ್ಲೇಸ್ ಖಾಲಿ ಇರುತ್ತೋ, ಅಂದ್ರೆ ಈಗ ಸ್ವಲ್ಪ ಸ್ವಲ್ಪ ಇರುತ್ತೆ, ಸ್ವಲ್ಪ ಖಾಲಿ ಇರುತ್ತೆ, ಈ ಪ್ಲೇಸಿಗೂ ಕೂಡ ನೀವು ಯೂಸ್ ಮಾಡ್ಕೋಬಹುದು ಈ ತರ. ನೋಡಿ ನೋಡಿ ಫುಲ್ ಖಾಲಿ ಇತ್ತು, ಸ್ವಲ್ಪ ಇದಾಗಿದೆ ಈಗ. ಈ ರೀತಿ ನೋಡಿ ಫುಲ್ ಕವರ್ ಅಪ್ ತರ ಆಗಿದೆ. ಈ ಪ್ಲೇಸ್ ಅಲ್ಲಿ ಅಷ್ಟೇ ನೋಡಿ, ಈ ಪ್ಲೇಸ್ ಅಲ್ಲಿ ಖಾಲಿ ಇದೆಯಲ್ಲ, ಇನ್ನು ಸ್ವಲ್ಪ ಹಾಕೊಂಡು ಸ್ವಲ್ಪ ಫಿಲ್ ಮಾಡ್ಕೋಬಹುದು ಈ ರೀತಿ. ನೋಡಿ ಎಷ್ಟು ಫುಲ್ ಕವರ್ ಅಪ್ ಆಗಿದೆ. 3 ಟೈಪ್ಸ್ ಹೇಳಿದೆ ನಾನು. ಒಂದು ಮಾತ್ರ ಈ ತರ ಹಚ್ಕೋಬಹುದು ಕಣ್ಣಿಗೆ ಕಾಜಲ್ ತರ. ಇನ್ನೊಂದು ತರ ಅಂದ್ರೆ ಈ ರೀತಿ ಖಾಲಿ ಇರೋ ಪ್ಲೇಸ್ ಎಲ್ಲ ಈ ತರ ಫಿಲ್ ಮಾಡ್ಕೋಬಹುದು. ಯಾವ ರೀತಿ ನೋಡಿ, ಫುಲ್ ಖಾಲಿ ಇರೋದು ಸ್ವಲ್ಪ ನಿಮಗೆ ಕವರ್ ಅಪ್ ತರ ಕಾಣಿಸುತ್ತೆ, ಕಾಜಲ್ ಇದು ಮಾಡ್ಕೋಬಹುದು. ಇನ್ನೊಂದ್ ಟೈಪ್ ಅಂದ್ರೆ ಇನ್ನು ಹೈಬ್ರೋಸ್ ಇದೆ ನಾನು ಯೂಸ್ ಮಾಡ್ತಾ ಇದ್ದೀನಿ ಈಗ. ಇದು ಸ್ವಲ್ಪ ರಬ್ ಮಾಡ್ಕೊಳ್ಳಿ, ಈ ತರ ರಫ್ ಆಗಿರುತ್ತೆ ಇದು ನೋಡಿ, ಇದು ನೋಡಿ ಈ ತರ ಇರುತ್ತೆ. ಬ್ಲೆಂಡಿಂಗ್ ಇದು ಮಾಡ್ಬೋದು ಇದನ್ನ. ಇದ್ ಮಾಡ್ಕೊಂಡು ಸ್ವಲ್ಪ ಹೈಬ್ರೋಸಿಗೆ ನೀವು ಹಿಂಗ್ ಮಾಡ್ಕೋಬಹುದು. ಇನ್ ಸ್ವಲ್ಪ ತೆಳುವಾಗಿದೆಯಲ್ಲ, ಇದನ್ನ ಸ್ವಲ್ಪ ದಪ್ಪ ಮಾಡ್ಕೋಬಹುದು. ಈಗ ನೋಡಿ ನ್ಯಾಚುರಲ್ ಆಗಿ ಕಾಣಿಸುತ್ತೆ ಇದು. ನೋಡಿ ಎಷ್ಟ್ ಚೆನ್ನಾಗ್ ಕಾಣಿಸುತ್ತೆ ಇದು. ನೋಡಿ ಎಷ್ಟ್ ಚೆನ್ನಾಗ್ ಕಾಣಿಸ್ತಾ ಇದೆ ನೋಡಿ. ಈ ಹೈಬ್ರೋಗೂ ಈ ಹೈಬ್ರೋಗೂ ತುಂಬಾ ಚೆನ್ನಾಗ್ ಕಾಣಿಸ್ತಾ ಇದೆ ಅಲ್ವಾ. ಸೇಮ್ ನ್ಯಾಚುರಲ್ ಆಗಿ ಕಾಣಿಸುತ್ತೆ, ಏನು ಕಲರಿಂಗ್ ಹಚ್ಚಿಲ್ಲ ಅನ್ಬೇಕು ಆ ರೀತಿ ಇರುತ್ತೆ ನೋಡಿ. ಇದು ಈ ಕಡೆನೂ ಹಚ್ಕೊಂತೀನಿ ನಾನು. ಈ ನೋಡಿದ್ರಲ್ಲ ಡಿಫ್ರೆನ್ಸ್, ಈ ರೀತಿ ಮಾಡ್ಕೋಬಹುದು ನೀವು. ಈ ಪ್ಲೇಸ್ ಅಲ್ಲಿ ಯಾವ ಪ್ಲೇಸ್ ಅಲ್ಲಿ ಖಾಲಿ ಇರುತ್ತೋ ಆ ಪ್ಲೇಸ್ ಅಲ್ಲಿ ಫಿಲ್ ಮಾಡ್ಕೋಬಹುದು. ನೋಡ್ಕೊಳ್ಳಿ, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಐಬ್ರೋ ನಂದು. ಎಷ್ಟು ಯೂಸ್ ಇದೆ ನೋಡಿ ಇದು ಹರ್ಬಲ್ ಕಾಜಲ್ ಪೌಡರ್. ಕಣ್ಣಿಗೆ ಕಾಜಲು ಕೂಡ ಆಯ್ತು, ಐಬ್ರೋಗೂ ಕೂಡ ತುಂಬಾ ಲುಕ್ ಆಗಿರುತ್ತೆ. ಆಮೇಲೆ ಇದು ಐಬ್ರೋ ಇದು ಹಣೆ ಮೇಲೆ ಸ್ವಲ್ಪ ಖಾಲಿ ಪ್ಲೇಸ್ ಅಲ್ಲಿ ಮಾತ್ರ ಯೂಸ್ ಮಾಡ್ಬೋದು. 3 ಟೈಪ್ಸ್ ಮಾತ್ರ ಇದನ್ನ ಯೂಸ್ ಮಾಡ್ಕೋಬಹುದು. ತುಂಬಾ ಚೆನ್ನಾಗಿದೆ ಇದು ಹರ್ಬಲ್ ಕಾಜಲ್ ಪೌಡರ್. ನೀವು ಕೂಡ ಇದನ್ನ ಬೆನಿಫಿಟ್ ತಗೊಳ್ಳಿ. 2:30ಗೆ ನಾನು ಮಧ್ಯಾಹ್ನ ಕಾಜಲ್ ಹಚ್ಕೊಂಡಿದ್ದೆ ನಾನು. ಎಲ್ಲಿವರೆಗೂ ಸ್ಟೇ ಆಗುತ್ತೆ ಅಂತ ತೋರ್ಸೋಣ ಅಂತ. ಈಗ ನೋಡಿ 7:20 ಆಗಿದೆ, 5 ಅವರ್ಸ್ ಆಯ್ತು ನಾನು ಹಚ್ಕೊಂಡು. ಅದು ಆದ್ರೂ ಕೂಡ ಡಾರ್ಕ್ ಇದೆ, ತುಂಬಾ ಲೈಟೂನು ಆಗಿಲ್ಲ, ಈ ಕಡೆ ಮೀಡಿಯಂ ಇದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕೊಟ್ಟು ಆಲ್ ಅಂತ ಕೊಡಿ. ಮುಂಬರುವಂತಹ ವಿಡಿಯೋಸ್ ಅನ್ನು ನೀವು ನೋಡಬಹುದು. ಓಕೆ, ಧನ್ಯವಾದ.